ಸುಳ್ಳು ಪ್ರಕರಣದಲ್ಲಿ ಯಳಸಂಗಿ ಬಂಧನ, ಕಠಿಣ ಕ್ರಮಕ್ಕೆ ದಲಿತ ಸೇನೆಯ ಆಗ್ರಹ. ಕಲಬುರಗಿಯಲ್ಲಿರುವ ಕೆಲವು ರೌಡಿ ಶೀಟರ್ಗಳು ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡಿ ದಲಿತ ಸಮುದಾಯದ ಪ್ರತಿಷ್ಠಿತ ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಿಸಿ ಅಟ್ಟಹಾಸವನ್ನು ಮೆರಿತಾ ಇದ್ದು, ಹಣಮಂತ ಯಳಸಂಗಿ ಹೆಸರಿಗೆ ಮಸಿ ಬಳಿಯುವ ಕೆಲಸ ಮಾಡ್ತಾ ಇದ್ದು, ಕೂಡಲೇ ಇಂತಹ ದುಷ್ಟ ಶಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ತಾಲೂಕು ದಲಿತ ಸೇನೆ ವತಿಯಿಂದ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಹಾಂತೇಶ್ ಬಳುಂಡಗಿ, ರವಿ ಎಂ ಕಾಂಬ್ಳೆ, ಮಹಾದೇವ್ ಬಂಕಲಗಿ, ಸಂತೋಷ್ ಎನ್ ಸಿಂಗೆ, ಪ್ರಭು ಪಾವಡೆ, ಕುಮಾರ್ ಹೊನ್ನಕ್ಕೆ, ರಾಕೇಶ್ ಬಂಕತ್, ನಾಗಪ್ಪ ಮರ್ಮನ್, ಹನುಮಂತ ಬಂಕದ್, ಗೌತಮ್ ಸಕ್ಕರಗಿ ಸೇರಿದಂತೆ ಅನೇಕ ಗಣ್ಯರು ಮತ್ತು ದಲಿತ ಸೇನೆಯ ಸಂಘಟನೆಯ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣ್ಣನವರ್.
ಪ್ರಧಾನ ಕಾರ್ಯದರ್ಶಿ ರವಿ ಎಂ ಕಾಳಗಿ ಕಾಂಬ್ಳೆ ಅಲ್ಗಿ ಬಿಜಾಪುರ, ಕಾರ್ಯಾಧ್ಯಕ್ಷರು ಮಹಾದೇವ್ ಬಂಕಲಿಗಿ ಅವರ ಒಂದು ಲೆಟರ್ ಪ್ಯಾಡ್ನಲ್ಲಿ ಇವತ್ತು ಕಲಬುರಗಿ ರೌಡಿ ಪಡೆಗಳು ಸುಳ್ಳು ಸಾಕ್ಷಿ ಸೃಷ್ಟಿಸಿ ದಲಿತ ಸಮಾಜದ ಪ್ರತಿಷ್ಠಿತ ವ್ಯಕ್ತಿಗಳ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿ ಅತ್ಯಾಚಾರ ನಡೆಯುತ್ತಿದ್ದು, ಇಂಥ ಸಮಾಜಘಾತಕ ಶಕ್ತಿಗಳ ವಿರುದ್ಧ ಕಾನೂನಿನಲ್ಲಿ ಕಠಿಣ ಕ್ರಮ ಮಾಡಬೇಕು ಅಂತೇಳಿ ಒಂದು ಮನವಿಯನ್ನು ಗಣರಾಜ್ಯ ರಾಜ್ಯಪಾಲರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಮಂತ್ರಿಗಳು, ಮಾನ್ಯ ಕಲಬುರಗಿ ಉಸ್ತುವಾರಿ ಸಚಿವರಿಗೆ ಒಂದು ಲೆಟರ್ ಮಾಡಿದ್ವಿ. ಇದನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಇದನ್ನು ಕಳಿಸುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತಾ ಇದ್ದೀನಿ. ಮನವಿಯನ್ನು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ. ಎಲ್ಲ ಒಂದೇ ಹಾಕಿದ್ದೀನಿ, ಒಬ್ಬೊಬ್ಬರು ಜಾಯಿನ್ ಮಾಡಬೇಕು. ಜೆರಾಕ್ಸ್ ಮಾಡಿ ಕೊಡ್ತೀನಿ.